ಕಳೆದ 3 ವರ್ಷಗಳಲ್ಲಿ ರಾಜ್ಯಾದ್ಯಂತ 449 ವೀಲಿಂಗ್ ಪ್ರಕರಣಗಳು ದಾಖಲಿಸಲಾಗಿದ್ದು, 258 ಜನರನ್ನು ಬಂಧಿಸಿ ಕ್ರಮ ಕೈಗೊಳ್ಳಲಾಗಿದೆ ಎಂದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ವಿಧಾನ ಪರಿಷತ್ನಲ್ಲಿಂದು ತಿಳಿಸಿದ್ದಾರೆ. ಕಲಾಪ ಆರಂಭವಾಗುತ್ತಿದ್ದಂತೆ ರಾಜ್ಯದಲ್ಲಿನ ಕಾನೂನು ಸುವ್ಯವಸ್ಥೆಗೆ ಸಂಬಂಧಿಸಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಪುಂಡಾಟಕ್ಕೆ ಸಂಬಂಧಿಸಿದಂತೆ 114 ಪ್ರಕರಣಗಳನ್ನು ದಾಖಲಿಸಲಾಗಿದ್ದು, 102 ಜನರನ್ನು ಬಂಧಿಸಲಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಕಾನೂನು ಸುವ್ಯವಸ್ಥೆ ಹಾಗೂ ಶಾಂತಿ ಪಾಲನೆಗಾಗಿ ಹಲವಾರು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಶಾಂತಿಗೆ ಭಂಗ ತರುವವರ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
2 ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ. ಆರೋಪಿತರು 264, ಬಂಧಿತರು 207 ಜನನ ಬಂಧಿಸಿದ್ದೀವಿ 23ರಲ್ಲಿ. 24ರಲ್ಲಿ ಜಾಸ್ತಿ ಆಗಿತ್ತು, ತಿರ್ಗಾ 532 ಪ್ರಕರಣಗಳಾಗಿದೆ. ಅದರಲ್ಲಿ ನಾವು ಸುಮಾರು 479 ಜನನ ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿ ಅವ್ರ ಮೇಲೆ ಏನು ಕೇಸ್ ಹಾಕಬೇಕು ಅದನ್ನೆಲ್ಲ ಮಾಡಿ ಕ್ರಮ ತಗೊಂಡಿದ್ದೇವೆ. 25ರಲ್ಲಿ ಇಲ್ಲಿವರೆಗೂ 114 ಪ್ರಕರಣಗಳು ಮತ್ತು ಸುಮಾರು 102 ಜನರನ್ನು ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸಿದೆ.
ಈ ಸ್ಥಳಕ್ಕೆ ನಾನು ಹಲವಾರು
ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದ ಪ್ರವಾಸೋದ್ಯಮ ಸಚಿವ ಎಚ್ಕೆ ಪಾಟೀಲ್, ಕೇಂದ್ರ ಸರ್ಕಾರದ ಪ್ರಸಾದ ಯೋಜನೆಯಡಿ ಬೆಳಗಾವಿಯ ಸವದತ್ತಿ ಯಲ್ಲಮ್ಮ ದೇವಾಲಯಕ್ಕೆ 18 ಕೋಟಿ ರೂಪಾಯಿ ಸೇರಿದಂತೆ ಒಟ್ಟು 100 ಕೋಟಿ ರೂಪಾಯಿ, ಬೀದರ್ನ ಪಾಪನಾಶಿನಿ ದೇವಾಲಯಕ್ಕೆ 22 ಕೋಟಿ ರೂಪಾಯಿ ಹಾಗೂ ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯಕ್ಕೆ 45 ಕೋಟಿ ರೂಪಾಯಿಗಳು ಅನುದಾನ ಬಂದಿರುವುದಾಗಿ ಮಾಹಿತಿ ನೀಡಿದರು. ಮಾತಾ ಮಾಣಿಕೇಶ್ವರಿ ದೇವಾಲಯವನ್ನು ಪ್ರವಾಸಿ ತಾಣವನ್ನಾಗಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು, ಸೂಕ್ತ ಅನುದಾನ ಒದಗಿಸಲಾಗುವುದು ಎಂದು ಸಚಿವರು ಭರವಸೆ ನೀಡಿದರು.
ಅನ್ನ ನೀರು ಇಲ್ಲದೇ ವರ್ಷಾನುಗಟ್ಟಲೆ ಹಲವಾರು ವರ್ಷ, ಸುಮಾರು 40-50 ವರ್ಷ ಬದುಕಿ ಇರ್ತಾರೆ ಅಂತಂದರೆ ಅದು ವಿಜ್ಞಾನಕ್ಕೆ ಒಂದು ರೀತಿಯ ಸವಾಲಿದ್ದಂಗೆ. ಅಂಥ ಒಂದು ವ್ಯಕ್ತಿತ್ವ ಈ ಬಾಳಿ ಬದುಕಿರ್ತಕ್ಕಂಥ ಆ ಕ್ಷೇತ್ರವನ್ನು ಪ್ರವಾಸಿ ತಾಣ ಮಾಡೋದಕ್ಕೆ ಯೋಗ್ಯವಾಗಿದೆ. ಅಲ್ಲಿ ಭಾಳಷ್ಟು ದೊಡ್ಡ ಸಂಖ್ಯೆಯೊಳಗೆ ಜನ ಬರ್ತಾರೆ. ಇದನ್ನು ಪ್ರವಾಸಿ ತಾಣ ಮಾಡೋದಕ್ಕೆ ನಾವು ಪ್ರವಾಸೋದ್ಯಮ ಇಲಾಖೆಯವರು ಏನು ನಿರ್ಣಯ ತೆಗೆದುಕೊಳ್ಬೇಕು ತೆಗೆದುಕೊಳ್ತೀವಿ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಹಣಕಾಸನ್ನು ಸಹಿತ ಒದಗಿಸ್ತೀವಿ.
ಬಿಜೆಪಿಯ ಭಾರತಿ ಶೆಟ್ಟಿ ಅವರ ಪ್ರಶ್ನೆಗೆ ಉತ್ತರಿಸಿದ ಸಣ್ಣ ನೀರಾವರಿ ಸಚಿವ ಎಂಎಸ್ ಬೋಸರಾಜು, ಅಂತರ್ಜಲ ಮಟ್ಟ ವೃದ್ಧಿಗಾಗಿ ಜನರ ಸಹಭಾಗಿತ್ವದಲ್ಲಿ ಹಂತ ಹಂತವಾಗಿ ಚೆಕ್ ಡ್ಯಾಂ ನಿರ್ಮಾಣಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಲಿದೆ ಎಂದು ತಿಳಿಸಿದರು.
ಕೆಲವು ಮಂದಿ ರೈತರು ಅಬ್ಜೆಕ್ಷನ್ ಮಾಡ್ತಿರ್ತಾರೆ, ಸಬ್ಮರ್ಜ್ ಆಗ್ತದೆ ಅಂತೇಳಿ. ಸೊ ಈ ರೀತಿಯಾಗಿ ಎಲ್ಲೆಲ್ಲಿ ರೈತರು ಮತ್ತು ಎಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಗಮನಕ್ಕೆ ತರ್ತಾರೋ ಅದನ್ನು ನಮ್ಮ ಇಲಾಖೆ ಅಧಿಕಾರಿಗಳು DPR ತಯಾರು ಮಾಡಿ ಎಲ್ಲೆಲ್ಲಿ ಸಾಧ್ಯ ಆಗ್ತದೋ ರಾಜ್ಯ ನಾವೆಲ್ಲ ಕಡೆ ಮಾಡ್ತಾಯಿದ್ವಿ. ಸೊ ಹಂತ ಹಂತವಾಗಿ ಏನು ಅನುದಾನ ಸಿಗ್ತದೋ ಆ ರೀತಿಯಾಗಿ ಡಿಮ್ಯಾಂಡ್ ಆಧಾರದ ಮೇಲೆ ನಾವು ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ವಿ.
ಸದಸ್ಯ ಸುನಿಲ್ ವಲ್ಕಾಪುರ್ ಅವರ ಪ್ರಶ್ನೆಗೆ ಉತ್ತರಿಸಿದ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ, ರಾಜ್ಯದಲ್ಲಿ 463 ಎಂಎಸ್ಎಂಎಲ್ ಮಳಿಗೆಗಳನ್ನು ಸಾರ್ವಜನಿಕ ಹರಾಜಿನಲ್ಲಿ ತೆರೆಯುವ ಪ್ರಸ್ತಾಪ ಸರ್ಕಾರದ ಮುಂದಿಲ್ಲ ಎಂದು ಹೇಳಿದರು.
MSL ಅಂಗಡಿಯಿಂದ ಬಂದ ನಂತರ MRP ರೇಟಿಗೆ ನಮ್ಮವ್ರು ಉಳಿದವರು CL2ದವರದು ಕೊಡಲಿಕ್ಕೆ ಒಂದು ಪ್ರಯತ್ನ, ಅಂದರೆ ಪೈಪೋಟಿ ನಡೆಯೋದ್ರ ಮೂಲಕ MSLದವರು ಬಂದಾಗ ನಮ್ಗೆ CL2ಗೆ ಅನುಕೂಲ ಆಯಿತು. ಇನ್ನು ಹರಾಜು ಮುಖಾಂತರ ಯಾಕೆ ಕೊಡ್ತಿದ್ರೆ ಎಲ್ಲಿ ಪ್ರಾರಂಭ ಆಗಿಲ್ಲಲ್ಲ, ಪ್ರಾರಂಭ ಆಗಿಲ್ಲದನ್ನು ಕೊಡಬಾರ್ದು ಯಾಕೆ ಅಂತಕ್ಕಂಥ ಯೋಚನೆಯಲ್ಲಿದ್ದೀವಿ. ಹಂಗೇನಾದರೂ ತೀರ್ಮಾನ ತೆಗೆದುಕೊಂಡ್ರೆ ತಪ್ಪು.